ಹಾಯ್, ಹಲೋ, ನಮಸ್ತೆ. ನಾವೆಲ್ಲ ಇವತ್ತ ಲಂಚ್ ಹೋಗ್ತಾ ಇದೀವಿ. ಹಾಯ್ ಮಾಡ್ರಿ, ಹಾಯ್ ಮಾಡಕ, ಹಾಯ್ ಮಾಡಕ.
ಹಾಯ್ ಹಾಯ್.
ಇನ್ನೂ ಸ್ವಲ್ಪ ಜನ ಇದ್ದಾರೆ, ಅವ್ರ ಮುಂದೆ ಇದ್ದಾರೆ, ಅವ್ರನ್ನು ತೋರಿಸ್ತೀನಿ. ನಾನು ಸ್ವಲ್ಪ ಈಗ ಕಾಣಿಸ್ತಾ ಇದ್ದೀನಿ, ಸೊಲೆ ಬಚ್ಚರಾಗಿ ಬಾಚ್ಕೊಂಡ್ ಬಂದಿದ್ದೀನಿ. ಆದ್ರೂ ಮಂಜುಳ ಅಂತೂ ಚೆನ್ನಾಗಿ ಕಾಣಿಸ್ತಿದೆ ಬಿಡಮ್ಮ.
ನಮ್ ಅಲ್ಲ, ನಮ್ ನಮ್ ಸಿಸ್ಟರ್ ಅಂತೂ ಇವಾಗೆಲ್ಲ ಕ್ರೀಮ್ ಹಾಕೊಂಡು ಇಷ್ಟು ತನಕ ಬಂದವ್ರೆ.
ನಮ್ ಸಿಸ್ಟರ್ ಹಂಗೇನಿಲ್ಲ, ಎಲ್ಲರೂ ಚೆನ್ನಾಗೇ ಕಾಣಿಸ್ತಾ ಇದೀವಿ. ನಮ್ಮ ಹುಡುಗಿರೆಲ್ಲ ನಮ್ಮನ್ನ ಫಸ್ಟೇ ಬಿಟ್ಬಿಟ್ಟು ಹೋಗ್ಬಿಟ್ಟವ್ರೆ, ನಾವು ಮಾತ್ರ ಹಿಂದ್ಗಡೆ ಹೋಗ್ತಿದೀವಿ. ಅಯ್ಯೋ,
ಹಾಯ್ ಹೇಳ್ರಿ.
ಯಾರು ತಿರುಗ್ತಿಲ್ಲ. ಅಶು ಹಾಯ್ ಹಾಯ್ ಮಾಡಿ.
ಹಾಯ್. ಇದು ನಮ್ಮ ಮುದ್ದು ಆಂಟಿ.
ಇವತ್ತು ನಮ್ಮ ಮರಿ ಹುಟ್ಟುಹಬ್ಬ, ಅದಕ್ಕೆ ಎಲ್ರಿಗೂ ಟ್ರೀಟ್ ಕೊಡಿಸ್ತಾವಳೆ. ಹ್ಯಾಪಿ ಬರ್ತ್ಡೇ ಎಲ್ರದು.
ಮೆಡಿಕಲ್ ಕಾಲೇಜ್ ಕಡೆಗೆ ಹೋಗೋಳು ಬರ್ತಾಳೆ, ಬರ್ಲೇ ಇಲ್ಲ.
ಎಲ್ಲ ಲೈನಕ್ ನಿಂತವ್ರೆ ಊಟಕ್ಕೆ ಕಾಯ್ಕೊಂಡು.
ನಾನು
ಹಾಯ್ ಮಾಡಿ ರಾಜಶ್ರೀ, ಹಾಯ್ ಹಾಯ್ ಮಾಡಕ್ಕ, ಹಾಯ್ ಮಾಡಿ.
ಹಾಯ್.
ಮೇಘ್ನಾ
ಹಾಯ್.
ಬರ್ಡೇಗಲ್ ಇವಳು ಹೆಂಗೆ?
Name
aunty, ma'am, ಜಯಶೇಖ ಕಾಣಿಸ್ತಾ ಇದ್ದೀರಾ? ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ನೀವು. ಅಶ್ವತಿ ಸೇ ಹಾಯ್.
Hi.
Hmm
Happy birthday to you Pikku, happy birthday. ಏನಿದು ಕಟ್ಟಿ, ಇದು ಕಟ್ಟಿ, എനിക്കറിയില്ല കട്ടി.
ಏ ಕಟ್ಟು ಮಾಡಬಾ,
I don't know.
ನಿಂದ ಬರ್ಡೇ.
ಆ ತೆಗ್ದಿದ್ದೀನಿ ತೆಗ್ದಿದ್ದೀನಿ.
ಇದೆಲ್ಲ
ಹಂಗೆ ಪಾಸ್ ಮಾಡ್ಬಿಡಿ.
ತುಮಕೂರು
ಕೊಡ್ಲಿಲ್ಲ ಇಲ್ಲಿ ಎರಡು ಇದು ಮೋಸ.
ಇಲ್ಲ ಇಲ್ಲ ಏನ್ರಿ ಹಾಕ್ರಿ, ಎರಡು ಟೇಸ್ಟ್ ನೋಡ್ತೀವಿ.
ಇಲ್ಲ ಅಂತ. ಪನ್ನೀರ್ ಮಶ್ರೂಮ್ ಇಲ್ಲ, ಮಶ್ರೂಮ್ ಹಾಕೊಂಡವ್ರೆ. ಪನ್ನೀರ್ ಹಾಕಪ್ಪ, ಆಮೇಲೆ ಹಾಕೋಣ.
ಏ ಹಾಕು ಹಾಕು, ಇರ್ಲಿ ತಿಂತಾರೆ, ಹಾಕು ಹಾಕು ಸೋನು ಹಾಕು.
ಅದು ಬ್ಯಾಲೆನ್ಸ್ ಆಗುತ್ತೆ ಮಸಾಲೆ.
ಸ್ವಲ್ಪ ಸ್ವಲ್ಪ ತಿಂದ್ರಪ್ಪ.
ಖಾಲಿ. ಯಾರಾದ್ರೂ ಬಿಟ್ಟಿದ್ದೀರಾ?
ಸಿಸ್ಟರ್ ತಾಳ್ರಿ ಎಲ್ಲ.
ಬಿಟ್ಟಿದ್ರೆ ಹಂಡ್ರೆಡ್ ರುಪೀಸ್ ಫೈನ್.
ತಂದಿರೋ ಯೂರಿನ್ ಎಲ್ಲ ಮಾಡ್ತೀನಿ
ಮೇಘ.
ಯಾವಾಗಾದ್ರೂ ಬಿಟ್ಟಿದ್ದೀನಾ? ಇಲ್ಲ.
ಎಲ್ಲಿ ಬಂದು ಏನ್ ನೆನ್ಪು ಮಾಡ್ತಾರೆ?
ಮೇಘನಾ, ಮೇ ಮೇಘ
ತಗೊಳ್ಳಿ.
ವಾವ್, ಕಂಗ್ರ್ಯಾಚುಲೇಷನ್ಸ್
ಏ ಮೇಘ,
ನೀವು ತಂದಿರೋದ್ನ
ಏ ಆಂಟಿ.
ಆಂಟಿ. ನೀನ್ ತಿನ್ಲೇಬೇಕು ಇವಾಗ.
ಹಂಗಲ್ಲ ಮೇಘ, ಒಂದ್ ನಿಮಿಷ. ಆಂಟಿ ಕೊಡು, ದೇಶ ಬೇಕು ಅವ್ರಿಬ್ರು ತಿನ್ಸ್ಕೊಂಡು.
ಓ ವಾವ್, ನಾನು ವಿಡಿಯೋ ಮಾಡ್ತೀನಿ.
ಏ ತೆಗೀರಿ, ವಿಡಿಯೋ ಮಾಡ್ರಿ. ಏ ಹಾಕೋ ಒಂಚೂರು ಹಿಂದೆ ಬರಕ ಮಾಡ್ರಿ.
ವಾ,
ವಾ.
ಕ್ಯಾಮ್ರಾಮ್ಯಾನ್ ಮುಸ್ತಫಾ ಅಶ್ವದಾಜಿ. ಹೆಂಗಿತ್ತು?
ಸ್ಟಾರ್ಟ್.
ನೆಕ್ಸ್ಟ್ ತಡಿ ಆಂಟಿ. ಸೂಪರ್ ರಾಜಶ್ರೀ.
ಊಟ ಹೆಂಗಿತ್ತು?
ಆಂಟಿ, ನಮ್ಮ aunty special speech tell aunty. ಹೇಳ
ತುಂಬಾ ಚೆನ್ನಾಗಿದೆ.
ಲಾಸ್ಟ್ ಆಯ್ತು ತಡಿ, ಲಾಸ್ಟ್ ನಾನು ಹೇಳ್ತೀವಿ.
ಕೊಡ್ಸಿದ್ದಾರೆ.
ಮ್ಯಾಮ್ ಹೇಳ್ರಿ. ಹಾಂ ಹೇಳ್ರಿ. ಓಕೆ, ಟ್ರೀಟ್ ಕೊಟ್ಟಿರುವ ನಮ್ಮ ಮರಿಯವ್ರಿಗೆ ತುಂಬಾ ಧನ್ಯವಾದಗಳು. ಬಿಲ್ ಕೊಟ್ಬಿಟ್ ಬಾ. One two three start. Cheers cheers. ಬಂದಿದ್ಯಾ ಆಂಟಿ? ಬೇಜಾರ್ ಮಾಡ್ಕೊಂಡಿದ್ದೀರ? ಇವರು ನಮ್ಮ ಸಿಸ್ಟರು. ಯಾಕ ಬೇಜಾರ್ ಮಾಡ್ಕೊಂಡು? ಸರಿ ಆಯ್ತು, ಊಟ ಮುಗೀತು, ಎಲ್ಲ ಹೋಗ್ತಾ ಇದೀವಿ. ಬಾಯ್ ಬಾಯ್.